ಜಾನಪದ ವೈಶಿಷ್ಟ್ಯಗಳಿಗೆ ಹೆಸರುವಾಸಿಯಾಗಿರುವ ತುಳುನಾಡಿನಲ್ಲಿ ಆಷಾಢ ಮಾಸ ಬಂತೆಂದ್ರೆ ಆಟಿಕಳಂಜ ಮನೆ ಮನೆ ಬಾಗಿಲಲ್ಲಿ ಪ್ರತ್ಯಕ್ಷನಾಗ್ತಾನೆ. ಆಟಿಕಳಂಜ ಮನೆ ಮನೆಗೆ ಬಂದು ಮಾರಿಯನ್ನ ನಿವಾರಿಸುತ್ತಾನೆ. ಮೂಡಣದ ಮಾರಿಯನ್ನ ಮೂಡಣದೂರಿಗೆ ಸಾಗಿಸುತ್ತಾನೆ. ಮನುಷ್ಯರಿಗಾಗಲಿ ಪ್ರಾಣಿಗಳಿಗೆ ಆಗಲಿ ಬರುವ ಕಾಯಿಲೆಯನ್ನ ನಿವಾರಣೆ ಮಾಡುವ ಮಾಂತ್ರಿಕನಂತೆ ಕಳಂಜ ಎನ್ನುವುದು ಇಲ್ಲಿನ ಜನರ ನಂಬಿಕೆ.
ತುಳುನಾಡಿನಲ್ಲಿ ಆಷಾಢ ಮಾಸವನ್ನ ಆಟಿ ಎಂದು ಕರೆಯುತ್ತಾರೆ. ಆಟಿ ಮಾಸದಲ್ಲಿ ವಿಪರೀತ ಮಳೆ ಬರುವುದು ಸಾಮಾನ್ಯವಾಗಿದ್ದು, ಹಿಂದೆ ತುಳುನಾಡಿನ ಜನ ಈ ತಿಂಗಳನ್ನ ಬಹಳ ಕಷ್ಟದಿಂದ ಸಾಗಿಸುತ್ತಿದ್ರು. ಅತಿ ಮಳೆಯಿಂದಾಗಿ ಆರೋಗ್ಯ ಸೇರಿದಂತೆ ಹಲವು ರೀತಿಯ ಸಮಸ್ಯೆಗಳು ಇಲ್ಲಿಯ ಜನರನ್ನ ಕಾಡುತ್ತಿದ್ದ ಆ ಸಮಯದಲ್ಲಿ ತುಳುನಾಡಿನಲ್ಲಿ ಆಚರಣೆಯಲ್ಲಿದ್ದ ಒಂದು ಪ್ರಕಾರವೇ ಆಟಿಕಳಂಜ. daivaradane ಯ ಸಂಸ್ಕೃತಿಯಲ್ಲಿ ವೀರರ ಆರಾಧನೆ ಬಹಳ ಮುಖ್ಯವಾದ ಒಂದು ಅಂಗವಾಗಿದೆ. ಯೋಧರು ಅಥವಾ ಅರಸರು ತಮ್ಮ ಮರಣದ ಬಳಿಕ ದೈವಗಳಾಗಿ ಆರಾಧನೆಗೊಂಡ ನಿದರ್ಶನಗಳು ಭೂತಾರಾಧನೆಯಲ್ಲಿ ಸಾಕಷ್ಟಿವೆ. ಆಟಿಕಳಂಜ ಸಂಪ್ರದಾಯದಲ್ಲಿ ಮಾನುಷ ಮತ್ತು ಅತಿಮಾನುಷ ನಡುವಿನ ರೂಪವಾದ ಮಂತ್ರವಾದಿಯ ಮತ್ತು ದಾರ್ಶನಿಕನಾಗಿ ಆಟಿಕಳಂಜ ಕಾಣುತ್ತಾನೆ. ತುಳುನಾಡಿನ ಆಟಿ ಮಾಸದಲ್ಲಿ ಮನೆ ಮನೆಯಲ್ಲಿ ಪ್ರತ್ಯಕ್ಷನಾಗುವ ಆಟಿಕಳಂಜ ಮನುಷ್ಯರಿಗಾಗಲಿ ಪ್ರಾಣಿಗಳಿಗಾಗಲಿ ಬರುವ ಮಾರಿಯನ್ನ ನಿವಾರಣೆ ಮಾಡುವನು ಹಾಗೂ ಅದಕ್ಕೆ ಪರಿಹಾರ ನೀಗುವವನು ಎನ್ನುವುದು ಇಲ್ಲಿಯ ಜನರ ನಂಬಿಕೆ. ಸಾಮಾನ್ಯವಾಗಿ ನಲಿಕೆ ಜನಾಂಗದವರು ಆಟಿಕಳಂಜ ವೇಷ ಹಾಕುವುದು ವಾಡಿಕೆ. ಮನೆಗೆ ಬಂದ ಕಳಂಜನಿಗೆ ಮನೆ ಮಂದಿ ಅಕ್ಕಿ, ತೆಂಗಿನಕಾಯಿ, ಎಣ್ಣೆ ಮತ್ತು ಖಾರ, ಅರಸಿನ ನೀಡುವುದು ಸಂಪ್ರದಾಯ.
ಪಗ್ಗು, ಬೇಷ, ಕಾರ್ತೆಲ್, ಆಟಿ, ಸೋಣ, ನಿರ್ನಾಲ, ಬೋಂತೇಲ್, ಜಾರ್ತೆ, ಪೆರರ್ತೆ, ಪೊಯಿಂತೇಲ್, ಮಾಯಿ, ಸುಗ್ಗಿ. ಸಂಕ್ರಮಣದಿಂದ ಸಂಕ್ರಮಣಕ್ಕೆ ಒಂದು ಲೆಕ್ಕಾಚಾರವನ್ನು ಇಟ್ಟುಕೊಂಡು ಒಂದು ತಿಂಗಳಿನಂತೆ ಒಟ್ಟು 12 ತಿಂಗಳುಗಳನ್ನು ತುಳುವರ ಕ್ಯಾಲೆಂಡರ್ನಲ್ಲಿ ನಾವು ಗಮನಿಸಬಹುದು. ತನ್ನ ಇಡೀ ಒಂದು ಬದುಕಿನ ಕಟ್ಟುಕಟ್ಲೆ ಏನಿದೆ ಅಥವಾ ಬದುಕು ಏನಿದೆ, ಆ ಬದುಕನ್ನು ಕೃಷಿಗೆ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಬದುಕು ನಮ್ಮ ತುಳುವರ ಬದುಕು. ಈ ವರ್ಷ 12 ತಿಂಗಳುಗಳ ಮೊದಲ 3 ತಿಂಗಳುಗಳು ಪಗ್ಗು, ಬೇಷ, ಕಾರ್ತೇಲ್. ಈ ಸಮಯದಲ್ಲಿ ಏನೆಲ್ ಅನ್ನುವ ಅಂತಹ ಒಂದು ವಿಶೇಷವಾದ ಬೆಳೆಯನ್ನು ಬೆಳೆಸುವಂಥದ್ದು ವಾಡಿಕೆ. ಈ ಸಂದರ್ಭಗಳಲ್ಲಿ ಆ ಹೊಲವನ್ನು ತಯಾರು ಮಾಡಿ, ಅಂದರೆ ಉಳುಮೆ ಮಾಡಿದ ನಂತರ ಬೀಜ ಬಿತ್ತನೆ ಮಾಡಿ ಬೆಳೆಗಳನ್ನು ಬೆಳೆಯುತ್ತಾ ಅದನ್ನು ಬೆಳೆಸುವುದಕ್ಕೆ ಒಂದು ವಿಶ್ರಾಂತಿ ಇರುವಂತಹ ಒಂದು ತಿಂಗಳು ಅಂತಂದರೆ ಅದು ವರ್ಷದ 4ನೇ ತಿಂಗಳು, ಅದು ಆಟಿ ತಿಂಗಳು. ಈ ಆಟಿ ತಿಂಗಳಲ್ಲಿ ಜೋರು ಮಳೆ, ಆ ಸಂದರ್ಭಗಳಲ್ಲಿ ರೋಗ ರುಜಿನಗಳೆಲ್ಲ ಬರುವಂಥದ್ದು ಸರ್ವೇ ಸಾಮಾನ್ಯ. ಆ ರೋಗ ರುಜಿನಗಳನ್ನೆಲ್ಲ ದೂರ ಮಾಡುವುದಕ್ಕೋಸ್ಕರ ಈ ತುಳುವರು ಒಂದು ತನ್ನ ದೈವವೇ ತನ್ನ ಮನೆಯ ಅಂಗಳಕ್ಕೆ ಬರುತ್ತೆ ಅನ್ನುವಂತಹ ಒಂದು ನಂಬಿಕೆಯಲ್ಲಿ ಬದುಕಿದವರು. ಅಂತಹ ಒಂದು ದೈವ ಅಂತ ಕರೆದ್ರೆ ಅದನ್ನು ನಾವು ಆಟಿ ಕಳೆಂಜ ಅಂತ ಕರಿಬೋದು. ಆ ಆಟಿ ಕಳೆಂಜ ಮನೆ ಮನೆಯ ಅಂಗಳಕ್ಕೆ ಬರುತ್ತಾ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗುತ್ತಾ, ಏನಾದರೂ ಕಷ್ಟಗಳು ಬಂದಿದ್ರೆ ಅವರಿಗೆ ಮನೆಯವರಿಗೆ ಒಂದು ಔಷಧಿ ಅಥವಾ ಬೇರು ಪದಾರ್ಥಗಳನ್ನು ಕೊಡುತ್ತಾ ಅವರ ಮನೆಗೆ ಬಂದಂತಹ ರೋಗ ರುಜಿನಗಳಾಗಿರ್ಬೋದು ಅಥವಾ ಜ್ವರ ಅಥವಾ ಸಣ್ಣ ಸಣ್ಣ ರೋಗಗಳೇನಾಗಿರ್ಬೋದು ಅವುಗಳನ್ನೆಲ್ಲ ದೂರ ಓಡಿಸುವಂತಹ ಒಂದು ಪದ್ಧತಿ ಹಿಂದಿನ ಕಾಲದಿಂದಲೂ ತುಳುನಾಡಿನಲ್ಲಿ ನಡೀತಾ ಇತ್ತು.
ಪತ್ತನಾಜಿಯ ಬಳಿಕ ತುಳುನಾಡಿನಲ್ಲಿ ಎಲ್ಲಾ ರೀತಿಯ ಮನೋರಂಜನೆ, ದೈವಾರಾಧನೆಗಳು ನಿಂತು ಹೋಗುತ್ತದೆ. ಈ ಸಮಯದಲ್ಲಿ ದೈವಾರಾಧನೆಯನ್ನೇ ತಮ್ಮ ಜೀವನಧಾರವನ್ನಾಗಿ ನೆಚ್ಚಿಕೊಂಡು ಬಂದಿರುವ ದೈವಗಳನ್ನ ಕಟ್ಟುವ ಜನ ಮತ್ತು ದೈವಗಳ ಚಾಕರಿಯನ್ನ ಮಾಡುವ ಜನಾಂಗದವರು ಈ ಆಟಿ ಕಳಂಜನ ವೇಷ ಹಾಕಿ ಮನೆ ಮನೆಗೆ ಬರುವ ಮೂಲಕ ಅಲ್ಲಿ ಸಿಗುವ ದವಸ ಧಾನ್ಯಗಳನ್ನ ಸಂಗ್ರಹಿಸಿ ಮಳೆಗಾಲದ ಜೀವನ ಸಾಗಿಸುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಈ ಆಟಿ ಕಳಂಜ ಎನ್ನುವುದು ಕೇವಲ ಗ್ರಾಮೀಣ ಭಾಗಗಳಿಗಷ್ಟೇ ಸೀಮಿತವಾಗಿದ್ದು, ನಗರವಾಗಿ ಬೆಳೆದ ಪ್ರದೇಶಗಳಲ್ಲಿ ಈ ಆಚರಣೆ ಸಂಪೂರ್ಣ ಮರೆಯಾಗಿದೆ. ಅಲ್ಲದೆ ಆಟಿ ಕಳಂಜದ ವೇಷ ಹಾಕುವವರ ಸಂಖ್ಯೆಯು ಗಣನೀಯವಾಗಿ ಇಳಿಮುಖವೂ ಆಗುತ್ತಿದೆ.
ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯನ್ನು ನಾವು ಸಾಂಸ್ಕೃತಿಕವಾಗಿ ಮತ್ತು ಭಾಷೆಯ ನೆಲೆಯಿಂದ ತುಳುನಾಡು ಅಂತ ಕರಿತೀವಿ. ಈ ತುಳುನಾಡಿನಲ್ಲಿ ಹತ್ತು ಹಲವಾರು ಬಗೆಯ ಜಾನಪದ ವೈವಿಧ್ಯತೆಗಳಿವೆ. ಅದು ಇಲ್ಲಿನ daivaradane ಅನ್ನುವಂತಹ ಧಾರ್ಮಿಕ ಚೌಕಟ್ಟಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಜನಪದ ನೃತ್ಯಗಳು, ಜನಪದ ಆಚರಣೆಗಳು ತುಂಬ ಹೇರಳವಾಗಿ ಇಲ್ಲಿ ಬೆಳಕೊಂಡು ಬಂದಿವೆ. ಅದರಲ್ಲಿ ಒಂದು ಆಟಿ ಕಳಂಜ ಅನ್ನುವಂಥದ್ದು. ಆಟಿ ಅಂದರೆ ನಾವು ಆಷಾಢ ಮಾಸಕ್ಕೆ ಸಂವಾದಿಯಾಗಿ ತುಳು ಕಾಲಮಾನ ಪದ್ಧತಿಯಲ್ಲಿ ಆಟಿ ಅಂತ ಕರಿತೀವಿ. ಈ ಆಟಿ ತಿಂಗಳು ಅನ್ನುವಂಥದ್ದು ಅತ್ಯಂತ ಕರ್ಮಠವಾದ ಮತ್ತು ಅತ್ಯಂತ ನಿಷೇಧಾತ್ಮಕವಾದ ಒಂದು ಮಳೆಗಾಲದ ಮಧ್ಯದಲ್ಲಿ ಬರುವಂತಹ ಒಂದು ತಿಂಗಳು. ಈ ತಿಂಗಳಿಗೆ ಸಂಬಂಧಪಟ್ಟಂತೆ ನಾನಾ ರೀತಿಯ ಆಚರಣೆಗಳು, ಪದ್ಧತಿಗಳು, ನಂಬಿಕೆಗಳು ಇವೆ. ಅದರಲ್ಲಿ ಒಂದು ಆರಾಧನಾ ಪದ್ಧತಿ ಅಂದರೆ ಆಟಿ ಕಳಂಜ ಅನ್ನುವಂಥದ್ದು. ಈ ಆಟಿ ತಿಂಗಳಲ್ಲಿ ಬರುವಂತಹ ಒಂದು ಕಳಂಜ ಅನ್ನುವಂಥ ಒಂದು ವೇಷವನ್ನ ನಾವು ಆಟಿ ಕಳಂಜ ಅನ್ನುವಂಥ ಒಂದು ಧಾರ್ಮಿಕ ಭಾವನೆಯಿಂದ ಕೂಡ ನೋಡ್ತೀವಿ. ಅದು ಸಾಮಾನ್ಯವಾಗಿ ತಲೆತಲಾಂತರದಿಂದ ಆ ಆಟಿ ತಿಂಗಳಲ್ಲಿ ಈ ಕಳಂಜನ ವೇಷವನ್ನು ಧರಿಸಿದಂತಹ ಕಲಾವಿದರು, ಅವರ ಕೂಡುಕಟ್ಟಿನವರು ಆ ವೇಷವನ್ನು ಧರಿಸಿ ಮನೆ ಮನೆಗೆ ಬಂದು ಮನೆಯ ಅಂಗಳದಲ್ಲಿ ಒಂದು ಆಟಿ ಕಳಂಜನ ನೃತ್ಯವನ್ನು ಮಾಡುವಂಥದ್ದು. ಅದೊಂದು ಜನಪದ ಒಂದು ಕ್ರೀಡೆಯ ರೀತಿಯಲ್ಲಿ, ಜನಪದ ಪ್ರಕಾರದ ರೀತಿಯಲ್ಲಿ. ಹಾಗೆ ಮಾಡುವ ಮೂಲಕ ಈ ಆಟಿ ತಿಂಗಳೇ ಏನಿದೆಯೋ ಅದರಲ್ಲಿ ಬರುವಂತಹ ಒಂದು ಮೌಢ್ಯ ಅಥವಾ ಆಟಿ ಕಳಂಜ ಬರುವಂತಹ, ಆಟಿ ತಿಂಗಳಲ್ಲಿ ಬರುವಂತಹ ರೋಗ ಇರ್ಬೋದು, ರುಜಿನ ಇರ್ಬೋದು, ಬೇರೆ ಬೇರೆ ಕಷ್ಟಕೋಟಗಳಿರ್ಬೋದು, ಅದನ್ನು ನಿವಾರಣೆ ಮಾಡಲಿಕ್ಕೆ ಈ ಆಟಿ ಕಳಂಜ ಯಾವಾಗ ನಮ್ಮ ಮನೆಗೆ ಬಂದು ಒಂದು ನೃತ್ಯವನ್ನ ಮಾಡಿ ಒಂದು ಆಶೀರ್ವಾದವನ್ನ, ಅಭಯವನ್ನ ಕೊಟ್ಟು ಹೋಗ್ತಾನೋ ಆ ಮೂಲಕ ನಮ್ಮ ಮನೆ, ನಮ್ಮ ಮನಸ್ಸಿನ ಎಲ್ಲ ರೀತಿಯ ಕ್ಲೇಶಗಳು ಮತ್ತು ಸಂಕಟಗಳು ಮತ್ತು ರೋಗಗಳು ನಿವಾರಣೆ ಆಗುತ್ತೆ ಅನ್ನೋದು ನಂಬಿಕೆ. ಆ ನಂಬಿಕೆ ಹಿನ್ನೆಲೆಯಲ್ಲಿ ಕಳೆದ ಶತಶತಮಾನಗಳಿಂದ ಈ ತುಳುನಾಡಲ್ಲಿ ಆ ಒಂದು ಆಟಿ ಕಳಂಜ ಅನ್ನುವಂತಹ ಒಂದು ನೃತ್ಯ ಪ್ರಕಾರ ನಡ್ಕೊಂಡು ಬಂದಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಒಂದು ಆಟಿ ಕಳಂಜ ಅನ್ನೋ ಪ್ರಕಾರ ತುಂಬಾ ಮರೆಗೆ ಸಂತ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗೀಗ ಆಟಿ ಕಳಂಜನನ್ನ, ಆ ನೃತ್ಯವನ್ನ, ವೇಷವನ್ನು ಧರಿಸುವವರ ಸಂಖ್ಯೆ ಕಮ್ಮಿಯಾಗಿದೆ.
ಆಧುನಿಕತೆ ಎಷ್ಟೇ ಬೆಳೆದರೂ ಕರಾವಳಿಯಲ್ಲಿ ಈ ಸಂಪ್ರದಾಯಗಳು ಇನ್ನೂ ಅಳಿಯದೆ ಉಳಿದಿದೆ. ಇಂತಹ ಸಂಪ್ರದಾಯ ಕಟ್ಟುಪಾಡುಗಳಿಂದಲೇ ಸಮಾಜ ಇನ್ನೂ ಸ್ವಸ್ಥವಾಗಿದೆ. ಇಂತಹ ಆಚರಣೆಗಳಿಂದಾದರೂ ಊರಿಗೆ ಬಂದ ಮಾರಿ ನಿರ್ನಾಮವಾಗಲಿ ಎನ್ನುವುದು ಜನರ ಆಶಯ. ಅನೀಶ್ ಕುಮಾರ್ ಪುತ್ತೂರು, abhimatha TV, Mangaluru.